ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ ಚಿತ್ರಾಸ್ ಕಿಚನಿಂದ. ಇವತ್ತು healthy ಯಾಗಿ ಮತ್ತು tasty ಯಾಗಿ ಮಾಡುವಂಥ ಬ್ರೇಕ್ಫಾಸ್ಟ್ ಮಾಡೋಣ, ಒಂದು ತಿಂಡಿ ಮಾಡೋಣ. ಬೆಳಗಿನ ತಿಂಡಿಗೆ ರಾಗಿಯಿಂದ ಮಾಡಿರುವಂತಹ ದೋಸೆ ಮಾಡೋಣ. ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು ಬೆಳಗಿನ ತಿಂಡಿಗಾದರೂ ತಿನ್ಬೋದು, ರಾತ್ರಿ ತಿಂಡಿಗಾದರೂ ತಿನ್ಕೋಬೋದು. ನಾನಿಲ್ಲಿ ಎರಡು ಗ್ಲಾಸ್ ರಾಗಿ, ಒಂದು ಗ್ಲಾಸ್ ಕೆಂಪಕ್ಕಿ, ಅರ್ಧ ಗ್ಲಾಸ್ ಅವಲಕ್ಕಿ, ಒಂದು ಗ್ಲಾಸ್ ಉದ್ದಿನಬೇಳೆ, ಒಂದು ಕಾಲು ಗ್ಲಾಸಷ್ಟು ಕಡಲೆಬೇಳೆ, ಕಾಲು ಗ್ಲಾಸ್ ಅಂದರೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಎಲ್ಲ ನೆನೆಸಿಟ್ಟಿದ್ದೀನಿ. ಒಂದು ಗ್ಲಾಸ್ ನಾನು ಅಕ್ಕಿ, ಕೆಂಪಕ್ಕಿ ಅಂದರೆ ರೆಡ್ ರೈಸ್ ತೊಗೊಂಡಿದ್ದೀನಿ, ಕುಚ್ಚಲಕ್ಕಿ ಥರದ್ದು. ಅದು ಒಂದು ಎರಡು ಗ್ಲಾಸ್ ರಾಗಿಗೆ ಒಂದು ಗ್ಲಾಸ್ ಕುಚ್ಚಲಕ್ಕಿ ರೆಡ್ ರೈಸ್, ಒಂದು ಗ್ಲಾಸ್ ಉದ್ದಿನಬೇಳೆ, ಕಾಲು ಗ್ಲಾಸು ಕಡಲೆಬೇಳೆ. ನಾನು ನೆನೆಸಿ ಇಟ್ಟಿದ್ದೆ. ರಾ ಬೆಳಗ್ಗೆ ನೆನೆಸಿ ರಾತ್ರಿ ರುಬ್ಬಿದರೆ ಬೆಳಗ್ಗೆ ನೋಡಿರಿ ಈ ಥರ ಬೆಳಗ್ಗೆ ಚೆನ್ನಾಗಿ ಹುದುಗಿ ಬಂದಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮ್ಮ ಕನ್ಸಿಸ್ಟೆನ್ಸಿ ತೆಳ್ಳಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಳ್ಳೋದು. ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಿ ಇಟ್ಕೊಂಡಿದ್ದೀನಿ. ಮಾಮೂಲಿ ಬೆಳಗ್ಗೆ ಎದ್ದು ನಮಗೆ ತೆಳ್ಳಗೆ ಒಂಚೂರು ನೀರು ಮಿಕ್ಸ್ ಮಾಡ್ಕೊಂಡು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನಾನು. ದೋಸೆ ಹದಕ್ಕೆ ತುಂಬ ಗಟ್ಟಿ ಇತ್ತು. ಈಗ ಕಾವಲಿಗೆ ಹಾಕ್ಬಿಟ್ಟು ದೋಸೆ ಹಿಟ್ಟನ್ನು ಚೆನ್ನಾಗಿ ಈ ಥರ ಮಾಮೂಲಿ ದೋಸೆ ಥರನೇ ಬರುತ್ತೆ. ರಾಗಿ ಹಿಟ್ಟು ಕಲಸಿ ಮಾಡಿದ್ರೆ ಈ ಥರ ಬರೋದಿಲ್ಲ, ರಾಗಿ ನೆನೆಸಿ ಮಾಡಿದ್ರೆ ಈ ಥರ ಬರುತ್ತೆ. ರಾಗಿಯಲ್ಲಿರೋ ಫೈಬರ್ ಅಂಶ ಕೂಡ ಸಿಗುತ್ತೆ. ಅದಕ್ಕೋಸ್ಕರ ರಾಗಿ ನೆನೆಸ್ಬಿಟ್ಟು ಮಾಡ್ತಾಯಿರೋದು. ಆ ರಾಗಿ ಹಿಟ್ಟು ನಾವು ಮಿಕ್ಸ್ ಮಾಡಿ ಮಾಡಿದ್ರೆ ಉದ್ದಿನಬೇಳೆ ನೆನೆಸಿ ಅದು ಅಷ್ಟು ಟೇಸ್ಟ್ ಇರೋದಿಲ್ಲ. ಈ ರಾಗಿ ನೆನೆಸ್ಬಿಟ್ಟು ರುಬ್ಬಿ ಮಾಡಿದ್ರೆ ಟೇಸ್ಟಾಗಿರುತ್ತೆ. ಇಲ್ಲಿ ನಾನು ಕಡಲೆಕಾಯಿ ಎಣ್ಣೆ ಬಳಸ್ತಾ ಇದ್ದೀನಿ ದೋಸೆಗೆ. ದೋಸೆಗೆ ಯಾವಾಗಲೂ ಕಡಲೆಕಾಯಿ ಎಣ್ಣೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ತುಪ್ಪ, ಬೆಣ್ಣೆ ಯಾವುದಾದ್ರೂ ನಿಮ್ಗೆ ಯಾವ್ದು ಇಷ್ಟ ಅದನ್ನು ಬಳಸ್ಕೋಬೋದು. ಚೆನ್ನಾಗಿ ಬರುತ್ತೆ, ಏನು ಮಾಮೂಲಿ ದೋಸೆ ಬಂದಂಗೆ ಬರುತ್ತೆ, ಟೇಸ್ಟ್ ಆಗಿರುತ್ತೆ. ಇವಾಗ ದೋಸೆ ಬೆಂದಿದೆ. ಬೆಂದಿದ ತಕ್ಷಣ ತಿರುವು ಹಾಕ್ಕೊಂಡು ನಿಮ್ಗೆ ಹೆಂಗೆ ಬೇಕಂಗೆ ಇದ್ರ ಜೊತೆಗೆ ಕಾಂಬಿನೇಷನ್ ಯಾರಿಗೆ ಯಾವ್ದು ಇಷ್ಟ ಆಗುತ್ತೆ. ನಾನು ಆಲೂಗಡ್ಡೆ ಪಲ್ಯ ಮತ್ತು ಕಾಯಿ ಚಟ್ನಿ ಮಾಡಿದ್ದೀನಿ. ನಿಮಗೇನು ಇಷ್ಟನೋ ಅದನ್ನು ಮಾಡ್ಕೋಬೋದು. ನೆನೆಸಿ ಮಾಡಿರುವಂತಹ ರಾಗಿ ದೋಸೆ healthy ಆಗಿರುತ್ತೆ. ಯಾಕೆಂದರೆ ನಾವು ಜರಡಿ ಹಿಡಿದಿರೋದಿಲ್ಲ. ರಾಗಿ ಹಿಟ್ಟನ್ನು ನಾನು ಜರಡಿ ಹಿಡಿಯಲ್ಲ. ಹಿಡಿದ್ರೆ ಅದರಲ್ಲಿರೋ ಫೈಬರ್ ಕಂಟೆಂಟೆಲ್ಲ ಹೊರಟೋಗ್ಬಿಡುತ್ತೆ. ಅದಕ್ಕೋಸ್ಕರ ರಾಗಿ ನೆನೆಸಿ ಮಾಡಿದ್ರೆ ಟೇಸ್ಟ್ ಇರುತ್ತೆ. ಕಾಳು ರಾ ನೀರಲ್ಲೆಲ್ಲ ನೆಂದಿರುತ್ತಲ್ಲ ಬೆಳಗ್ಗೆಯಿಂದ, ಸಾಯಂಕಾಲ ರುಬ್ಬಿ ಮಾರನೇ ದಿವಸ ಬೆಳಗ್ಗೆ ರೆಡಿ ಮಾಡಿಕೊಂಡ್ರೆ ಈ ಥರ ಚೆನ್ನಾಗಿ ಬರುತ್ತೆ. ಉಪ್ಪು ಸಕ್ಕರೆ ನಿಮಗೆ ಯಾವಾಗ ಹಾಕ್ಕೊಂಡ್ರೆ ಆಯಿತು. ಟೇಸ್ಟಿಗೆ ಹಿಟ್ಟು ರುಬ್ಬಿ ಆದಮೇಲೆ ಉಪ್ಪು ಸಕ್ಕರೆ ಹಾಕ್ಕೋಬೇಕು. ನಾನು ಅದನ್ನು ಸ್ಕಿಪ್ ಆಗಿದೆ ವೀಡಿಯೋ, ಉಪ್ಪು ಹಾಕಿ ಕಲಸಿಟ್ಟಿದ್ದೆ. ರಾತ್ರಿ ರುಬ್ಬಿನ ಮೇಲೆ ನಾನು ಮಾಡೋದು ಮರೆತೆ. ರುಬ್ಬಿ ಪಾತ್ರೆಗೆ ಹಾಕಿ ಉಪ್ಪು ಸಕ್ಕರೆ ಹಾಕಿಟ್ಟಿದ್ನಲ್ಲ, ಅದು ಮರೆತೆ, ಅದು ಒಂದು ಸ್ಕಿಪ್ ಆಗಿದೆ.
ಈಗ ದೋಸೆ ರೆಡಿಯಾಗಿದೆ. ಇದನ್ನು ಸರ್ವ್ ಮಾಡೋಕ್ಕೆ ರೆಡಿಯಾಗಿದೆ. ನಾವು ಗರಿ ಗರಿ ಬೇಕಂದರೆ ಗರಿ ಗರಿ ಮಾಡ್ಕೋಬೋದು, ಮೆತ್ತಗೆ ಬೇಕಂದರೆ ಮೆತ್ತಗೆ. ಗರಿ ಗರಿ ಅಂದರೆ ಇನ್ನೊಂದು ಚೂರು ಇಟ್ಕೊಂಡ್ರೆ ಹೆಂಚು ಮೇಲೆ ಗರಿ ಗರಿ ಆಗುತ್ತೆ. ಕಡಲೆಬೇಳೆನೂ ಹಾಕಿರೋದ್ರಿಂದ ಚೆನ್ನಾಗಿ ಬರುತ್ತೆ, ಕಲರು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ಸಲ ನೀವು ಮಾಡಿ ನೋಡ್ಕೊಳ್ಳಿ. ಅಂದರೆ ರಾಗಿ ನೆನೆಸಿ ಮಾಡಿ ನೋಡಿ ಅಂತ ನಾನು ಹೇಳ್ತಾ ಇರೋದು. ರಾಗಿ ಹಿಟ್ಟಿಗಿಂತ ರಾಗಿ ನೆನೆಸಿ ಮಾಡಿರೋದು ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಮಾಡಿ ನೀವೊಂದು ಸಲ ಮಾಡಿ ಫೀಡ್ಬ್ಯಾಕ್ ಕೊಡಿ ಹೇಗಿತ್ತು ಅಂತ. ಮತ್ತು ಬೇರೆ ವೀಡಿಯೋಸ್ ಎಲ್ಲ ನೀವು ನೋಡಿ ಸಪೋರ್ಟ್ ಮಾಡ್ತಾಯಿದ್ರೆ, ಯಾರು ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಮಾಡ್ಕೊಂಡು ನೋಡಿ. ಯಾರು ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಈಗ ದೋಸೆ ರೆಡಿಯಾಗಿದೆ ಸರ್ವ್ ಮಾಡಲಿಕ್ಕೆ. ಬಿಸಿ ಬಿಸಿ ದೋಸೆ ನಾವು ಸರ್ವ್ ಮಾಡೋಣ. ಇನ್ನೊಂದು ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ ಯಾವ ಥರ ಬರುತ್ತೆ ಅಂತ. ನಾವು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಹಾಕ್ಕೋಬೋದು, ಚೆನ್ನಾಗಿ ಬರುತ್ತೆ ದೋಸೆ. ಇನ್ನೊಂದು ದೋಸೆ ಹಾಕಿ ಬಿಸಿ ಬಿಸಿಯಾಗಿ ನಾವು ಸರ್ವ್ ಮಾಡ್ಬೋದು. ಸೂಪರಾಗಿರುತ್ತೆ ರಾಗಿ ದೋಸೆ. ಎಲ್ಲರೂ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮ್ಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಹೇಗೆ ಬಂದಿದೆ ಅಂತ. ಒಂದು ಸಲ ನೀವು ಮಾಡಿ ನೋಡಿ. ಧನ್ಯವಾದಗಳು ಸ್ನೇಹಿತರೆ. ತುಂಬ ಜನ ತುಂಬ ಥರದಲ್ಲಿ ಸಪೋರ್ಟ್ ಮಾಡಿದ್ದೀರಾ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಪೋರ್ಟ್ ಮಾಡಿರೋ ಅಂಥವ್ರಿಗೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.